Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ ರೇಖಾ ಫ್ಯಾನ್ಸಿ ಸ್ಟೋರ್ ಇವರ ಹತ್ರ saree falls, lining fabrics and tailoring ಮೆಟೀರಿಯಲ್ಸ್ಗಳನ್ನ ನೋಡೋಣ. ಇವ್ರ ಹತ್ರ A to Z tailoring ಮೆಟೀರಿಯಲ್ಸ್ಗಳು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಈ ಶಾಪಲ್ಲಿ ಹೋಲ್ಸೇಲ್ ಮಾತ್ರ ಇರುತ್ತೆ ಫ್ರೆಂಡ್ಸ್, ರಿಟೇಲ್ ಇರೋದಿಲ್ಲ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಕೊರಿಯರ್ ಆಪ್ಷನ್ ಕೂಡ ಅವೈಲಬಲ್ ಇರುತ್ತೆ. ಶಾಪ್ಗೆ ಬಂದರೆ ನೀವು ಸಿಂಗ್ ಸಿಂಗಲ್ ಬಂಡಲ್ ಕೂಡ ಪರ್ಚೇಸ್ ಮಾಡ್ಕೋಬೋದು. ಶಾಪ್ನ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಅಕಸ್ಮಾತ್ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಅವಿನ್ಯೂ ರೋಡ್ಗೆ ಬಂದು ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಸ್ಟಾರ್ಟಿಂಗ್ ನಾನು ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್, ಫುಲ್ ವಿಡಿಯೋ ವಾಚ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಈಗ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ನೋಡಿ, ಇದು avenue road friends. Avenue road ಹತ್ರ ಅವಿನ್ಯೂ ರೋಡ್ ಕ್ರಾಸ್ ಅಂತ ಬರುತ್ತೆ. ಇದೇ ಅವಿನ್ಯೂ ರೋಡ್ ಕ್ರಾಸು. ಆ ಅವಿನ್ಯೂ ರೋಡ್ ಕ್ರಾಸ್ ಸ್ಟಾರ್ಟ್ ಆಗ್ತಿದ್ದಂಗೆ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ. ಆ ಹೋಟೆಲಿಂದ ಹಾಗೆ ಸ್ಟ್ರೈಟ್ ಮುಂದೆ ಹೋಗಬೇಕು. ಸೊ ಹೋಗ್ತಾ ಹೋಗ್ತಾ ಮುಂದೆ ನಿಮಗೆ ಒಂದು ಆರ್ಚ್ ಕಾಣಿಸುತ್ತೆ. ಸೊ ಆರ್ಚ್ ಬಿಟ್ಟು ಇನ್ನೂ ಮುಂದೆ ಹೋಗಬೇಕು ನಾವು. ಸೊ ಮುಂದೆ ಹೋಗ್ತಾ ಹೋಗ್ತಾ ರೈಟ್ ಸೈಡ್ಗೆ ಕುಮಾರ್ ಸ್ಟೋರ್ ಅನ್ನೋದು ಸಿಗುತ್ತೆ. ಅದರ ಎಕ್ಸಾಕ್ಟ್ ಆಪೋಸಿಟ್ಗೆ ನಿಮಗೆ ಲೆಫ್ಟ್ ಸೈಡಲ್ಲಿ ಭಾರತ್ ಲೇಸ್ ಹೌಸ್ ಅನ್ನೋದೊಂದು ಬೋರ್ಡ್ ಕಾಣಿಸುತ್ತೆ ಫ್ರೆಂಡ್ಸ್. ಕುಮಾರ್ ಸ್ಟೋರ್ ಎಕ್ಸಾಕ್ಟ್ ಆಪೋಸಿಟ್ಗೆ ನೋಡಿ ಭಾರತ್ ಲೇಸ್ ಹೌಸ್ ಅಂತ ಕಾಣಿಸುತ್ತೆ. ಸೊ ಅಲ್ಲೇ ರೇಖಾ ಫ್ಯಾನ್ಸಿ ಸ್ಟೋ ಸ್ಟೋರ್ ಕೂಡ ಇರೋದು. ಸೊ ಸ್ಟೆಪ್ಸ್ ಹತ್ತಿ ನಾವು ಮೇಲೆ ಹೋಗಬೇಕು. ಫಸ್ಟ್ ಫ್ಲೋರಲ್ಲಿ ಇವರ ಒಂದು ಶಾಪು ಲೊಕೇಟ್ ಆಗಿರುತ್ತೆ. ಭಾರತ್ ಲೇಸ್ ಹೌಸು ಮತ್ತು ರೇಖಾ ಫ್ಯಾನ್ಸಿ ಸ್ಟೋರ್ ಅಂತ ಎರಡು ಶಾಪು ಇಲ್ಲೇ ಲೊಕೇಟ್ ಆಗಿರುತ್ತೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಹಲೋ ಸರ್, ಶಾಪ್ ಎಲ್ಲಿ ಬರುತ್ತೆ ಸರ್?
ನಮಸ್ತೆ. ನಮ್ಮದು ಇಲ್ಲಿ ಬರುತ್ತೆ Kumar store opposite, near by Raja market.
Kumar store opposite. Okay, ಏನು ವೆರೈಟಿ ಸಿಗುತ್ತೆ ಸರ್?
ಲೈನಿಂಗ್ ಇದೆ, ಫಾಲ್ಸ್ ಇದೆ, ಟೈಲರಿಂಗ್ ಐಟಮ್ ಪೂರ್ತಿ ಸಿಗುತ್ತೆ.
Tailoring item A to Z ಎಲ್ಲ ಸಿಗುತ್ತೆ.
A to Z ಎಲ್ಲ ಸಿಗುತ್ತೆ.
ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್?
ಲೈನಿಂಗ್ ಇದೆ, ಫಿಫ್ಟೀನ್ ರುಪೀಸ್ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಹದಿನೈದು ರೂಪಾಯಿಂದನೂ ಸಿಗುತ್ತೆ.
ಹದಿನೈದು ರೂಪಾಯಿಂದ ಸ್ಟಾರ್ಟಿಂಗ್.
ಓಕೆ,
ಫಾಲ್ ಅಂದರೆ ಹತ್ತು ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಫಾಲ್ ಹತ್ತು ರೂಪಾಯಿಗೂ ಸಿಗುತ್ತೆ.
ಹಾಂ,
Okay sir.
ದೊಡ್ಡ ಬಣ್ಣ
Cotton lining piece.
Lining piece ದೊಡ್ಡ
Okay, ಎಷ್ಟು ಮೀಟರ್ ಬರುತ್ತೆ ಸರ್ ಇದರಲ್ಲಿ?
ಅದು ಜಾಸ್ತಿದು ಟ್ವೆಂಟಿ ಫೋರ್ ಮೀಟರ್ಸ್ ಬರುತ್ತೆ.
Twenty four metres. Okay, ಬೇರೆ ಬೇರೆ ಕಲರ್ಸು ಸಿಗುತ್ತೆ ನೋಡಿ, ಇಲ್ಲೆಲ್ಲ ತುಂಬ ಕಲರ್ಸ್ ಇದೆ. ಇಪ್ಪತ್ನಾಲ್ಕು ಮೀಟರ್ ಬರುತ್ತಾ?
ಇಪ್ಪತ್ನಾಲ್ಕು ರೂಪಾಯಿ, ಇಪ್ಪತ್ನಾಲ್ಕು ಮೀಟರ್ ಥಾನ್ ಬರುತ್ತೆ ಅದು.
ಮೀಟರ್. ಓಕೆ,
ಇದು ಕಾಟನ್ ಚಿಪ್ಪನ್ನ
ಇದು ಕೂಡ ಕಾಟನಾ?
ಹಾಂ, ಕಾಟನ್ ಚಿಕ್ಕ ಪನ್ನ ಅದು.
ಚಿಕ್ಕ ಪನ್ನ. Okay,
quality
Star gold.
star gold
ಹ್ಞೂ,
quality
company star gold ಬರುತ್ತೆ.
Star gold.
Okay, ಇದಕ್ಕೆಲ್ಲ ಬೇರೆ ಬೇರೆ ಪ್ರೈಸಸ್ಸು ಯಾವ ಥರ ಇದೆ ಸರ್ ಅಂದರೆ?
ಅದು ಚಿಕ್ಕ ಪನ್ನದು ಬೇರೆ ರೇಟ್, ದೊಡ್ಡ ಪನ್ನದು ಬೇರೆ ರೇಟ್. ಅದರಲ್ಲಿ ವೆರೈಟಿ ಬರುತ್ತೆ ಬೇರೆ ಬೇರೆ.
ಓಕೆ, ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಅದು ಕ್ವಾಲಿಟಿ ಮೇಲೆ ಪ್ರೈಸ್ ಮತ್ತು ಫೋಲ್ಡಿಂಗು ಡಿಫ್ರೆನ್ಸ್ ಬರುತ್ತೆ.
ಓಕೆ
ಅದು ಸ್ಟಾರ್ ಗೋಲ್ಡಲ್ಲಿ ಫುಲ್ ಕಲರ್ಸ್ ಇದೆ ಅದು.
ಓಕೆ, ಅದರಲ್ಲಿ ಫುಲ್ಲು ಕಲರ್ಸ್ ಇದೆ. ಸೊ ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಭಾರತ್ ಲೇಸ್ ಹೌಸ್ ಅಂತ, opposite Kumar store, near Raja market. Next sir.
ಅದು ಪಾಲಿಸ್ಟರ್ ಕ್ಲಾತ್, ಪಾಲಿಸ್ಟರ್ ದೊಡ್ಡ ಪನ್ನ ಲೈನಿಂಗ್, ಸ್ಯಾಂಡ್ ಕ್ರಪ್, ಈರನ್ ಕಂಪನಿದು, ಸಿಲ್ವರ್ ಫಾಲ್.
ಓಕೆ ಓಕೆ, ಪಾಲಿಸ್ಟರ್ ಬಟ್ಟೆ ಇದು.
ಹ್ಞೂ,
ಎಷ್ಟು ಮೀಟರ್ ಸರ್ ಇದು?
ಇಪ್ಪತ್ನಾಲ್ಕು
ಅದು ಟ್ವೆಂಟಿ ಫೋರ್ ಮೀಟರ್ ಥಾನು.
ಇದು ಕೂಡ twenty four sorry twenty four metres.
ಹಾಂ, ಅದರಲ್ಲಿ ಫುಲ್
Okay, ಅದ್ರ
ಕಲರ್ಸ್ ಇದೆ.
ಕಲರ್ಸ್ ಇದೆ.
ಓಕೆ, ಫುಲ್ಲು ಕಲರ್ಸ್ ಇದೆ ಅದರಲ್ಲೂ ಕೂಡ. ಇದೆಲ್ಲ ಅದೇನೆ ಪಾಲಿಸ್ಟರ್ ಕ್ಲಾತಲ್ಲಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಪಾಲಿಸ್ಟರ್ ಅದನ್ನು ಇದು ಅದು ಫ್ಯಾಬ್ರಿಕ್.
ಇದಾ? ಓಕೆ, ಇದೆಲ್ಲ ಪಾಲಿಸ್ಟರೇನಾ? ಓಕೆ, ಫುಲ್ಲು ಸ್ಟಾಕ್ ಇದೆ. ಸೊ ಇದು ಹೋಲ್ಸೇಲ ರಿಟೇಲ sir?
ಇದು polyester ಬಡಪನ್ನ ಚಿಕ್ಕಪನ್ನ
Full wholesale, bundle to bundle.
Bundle to bundle. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಸಿಂಗಲ್ ಬಂಡಲ್ ಪರ್ಚೇಸ್ ಮಾಡ್ಕೋಬೋದು.
ಹಾಂ, ಮಾಡ್ಬೋದು.
ಓಕೆ
ಪಾಲಿಸ್ಟರ್ ಚೋಟಪನ್ನ.
ಪಾಲಿಸ್ಟರ್ ಸಿಕ್ಕನ್ನ ಫುಲ್ಲಿ ಕ್ಲಾತ್.
ಓಕೆ. ಹ್ಞೂ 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 ಕಲರ್ಸ್ ಇಂಡಿಯಾ ಇದು.
ಅದು ಟ್ವೆಂಟಿ ಮೀಟರ್ಸ್ ಥಾನ್ ಬರುತ್ತೆ.
ಓಕೆ,
ಅದರಲ್ಲಿ ಫುಲ್ ಕಲರ್ಸ್ ಇದೆ.
ಪೂರ್ತಿ ಕಲರ್.
ಇದರಲ್ಲೂ ಫುಲ್ ಕಲರ್ಸ್ ಬರುತ್ತೆ. ಸೊ ಡ್ರೆಸ್ಗೆ ನೀವು ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ ಬಟ್ಟೆ, ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ಅದೇನೆ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಕಲರ್ಸ್.
One fifty two hundred colour ಸಿಕ್ಕತ್ತೆ.
ಇದು ಕಡೆ ಪ್ಯಾಟರ್ನ್
ಹ್ಞೂ ಅದು ಅಮೆರಿಕನ್ ಕ್ರೇಪ್.
ಅಮೇರಿಕನ್ ಕ್ರೇಪಾ?
ಅದನ್ನು ಟ್ವೆಂಟಿ ಮೀಟರ್ಸ್ ಥಾನ್ ಬರುತ್ತೆ.
ಓಕೆ, ಟ್ವೆಂಟಿ ಮೀಟರ್ಸ್ ಇರುತ್ತಂತೆ ಇದರಲ್ಲೂ.
ಹಾಂ, ಅದರಲ್ಲಿ ಫುಲ್ ಕಲರ್ಸ್ ಇದೆ. ಆ ಸೈಡ್, ಆ ಸೈಡ್, ಇಷ್ಟೊಂದು ಸೈಡ್ ಬೇಕು,
ತುಂಬ ಕಲರ್ಸ್ ಇದೆ ಇದರಲ್ಲೂ. ವೆರೈಟಿ ಕಲರ್ಸ್ ಅವೈಲಬಲ್ ಇದೆ, ಚೆನ್ನಾಗಿದೆ.
ಸಿಡಿ ಸೈಡ್ ಬೇಕು,
ಸೊ ಯಾರಿಗೆಲ್ಲ ಶಾಪಿಗೆ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂಥವ್ರಿಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ನೀವು ಶಾಪಿಗೆ ಬಂದರೆ ಸಿಂಗಲ್ ಬಂಡಲ್ ಕೂಡ ಪರ್ಚೇಸ್ ಮಾಡ್ಕೋಬೋದು.
ಅಪೋಸಿಟ್ ಸೈಡ್.
ಬಟ್ ಸಿಂಗಲ್ ಪೀಸ್ ಕೊಡೋದಿಲ್ಲ, ಬಂಡಲ್ ಟು ಬಂಡಲ್ಲು ಪರ್ಚೇಸ್ ಮಾಡಬೇಕಾಗತ್ತೆ. ಚೆನ್ನಾಗಿದೆ. ಇದು ಕಾಟನ್ನಾ?
ಎಲ್ಲ ಐಟಮ್ ಬರ್ತಾರೆ, ಏಕ್ ಐಟಮ್
ಓಕೆ,
ಕಲರ್.
ಇದು ಕೂಡ ಕಾಟನು,
ಅದನ್ನು cotton medium rate,
ಇದು cotton medium
medium rate.
Mayuri ಹೆಸರು ಬರುತ್ತೆ.
ಓಕೆ.
Ninety five folding,
ಹ್ಞೂ ಹ್ಞೂ ಇದೆಲ್ಲೂ ಕಲರ್ಸ್ ಇದೆಯಾ?
full colour.
ಹ್ಞೂ, ಇದೆಲ್ಲೂ ಕಲರ್ಸ್ ಇದೆ, ತುಂಬ ಇದೆ ಕಲರ್ಸ್.
Any ಹಾಂ ಎನಿ ಐಟಮಲ್ಲಿ one fifty to two hundred colours available.
ಸಿಂಗಲ್ಲೇ ಜಾಸ್ತಿ ಬೇಕಂದ್ರೂ ತೊಗೊಂಡು ಹೋಗ್ಬೋದಲ್ಲ, ಹಂಗೇನಿಲ್ಲ. Okay, ಎಲ್ಲದರಲ್ಲೂ ಟೂ ಹಂಡ್ರೆಡ್ ಕಲರ್ಸ್ವರೆಗೂ ಸಿಗುತ್ತಂತೆ ಫ್ರೆಂಡ್ಸ್. ಚೆನ್ನಾಗಿದೆ. ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಕಲರ್ಸ್ ಅವೈಲಬಲ್ ಇದೆ, ಡಿಫ್ರೆಂಟ್ ಕಲರ್ಸ್. ಸೊ ಯಾವ್ದು ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು, ಚೆನ್ನಾಗಿದೆ.
Lining cloth, one metre lining cloth.
Lining cloth one metre ಇರುತ್ತೆ.
ಹ್ಞೂ ಫಿಫ್ಟಿ ಪೀಸು.
ಎಷ್ಟು ಪೀಸ್ ಇರುತ್ತೆ ಸರ್ ಒಂದು ಬಂಡಲಲ್ಲಿ?
ಹಾಂ, ಐವತ್ತು ಪೀಸು, ಐವತ್ತು ಕಲರ್.
ಐವತ್ತು ಪೀಸ್ ಇರುತ್ತೆ, ಐವತ್ತು colour. Okay, fifty piece fifty colour. Sir ಅದು ಸ್ಟಾರ್ಟಿಂಗ್ ಒಂದು ಬಂಡಲ್ಗೆ ಎಷ್ಟು ಸ್ಟಾರ್ಟಿಂಗ್ ಪ್ರೈಸಿಂದ ಶುರುವಾಗ್ಬೋದು?
ಹ್ಞೂ ಅದು one metre one metre one hundred, one thousand one fifty.
thousand hundred ಒಂದು ಬಂಡಲ್ಗೆ.
ಹಾಂ ಹಾಂ ಅದರಲ್ಲಿ ಮೀಟರು ಬರುತ್ತೆ.
ಓಕೆ, ಐವತ್ತು ಬ್ಲೌಸ್ ಪೀಸಸ್ ಬರುತ್ತೆ, ಏಯ್ಟಿ ಸೆಂಟಿಮೀಟರು ಬರುತ್ತೆ.
ಏಯ್ಟಿ ಸೆಂಟಿಮೀಟರ್ ಅಂದರೆ ರೇಟ್ ಕಡಿಮೆ ಆಗುತ್ತೆ.
ಓಕೆ,
ಅದು ಇದೆ ನೋಡಿ, two by two blouse piece.
two by two blouse piece.
Two By ಟೂನಾ?
ಹ್ಞೂ
ಓಕೆ, ಇದರಲ್ಲೂ ಐವತ್ತು ಪೀಸ್ ಇರುತ್ತೆ, ಐವತ್ತು ಪೀಸು ಐವತ್ತು ಕಲರು.
ಅದರಲ್ಲಿ ಐವತ್ತು ಪೀಸು,
ಓಕೆ ಓಕೆ, ಇದೆಲ್ಲ ಲೈಟ್ ಕಲರ್ಸು ಫ್ರೆಂಡ್ಸ್, ಚೆನ್ನಾಗಿದೆ.
ಹಾಂ, ಫಿಫ್ಟಿ ಕಲರ್ಸ್ ಬರುತ್ತೆ. ಒಂದು ಬಂಡಲ್.
ಇದರಲ್ಲೂ ಐವತ್ತು ಕಲರ್ ಇದೆ.
ಹ್ಞೂ
ಓಕೆ, ಇದೊಂದು ಸ್ವಲ್ಪ ಡಾರ್ಕಾ?
ಫಾಲ್ಸ್ ಅದು ಏಯ್ಟಿ ಸೆಂಟಿಮೀಟರ್ಸ್, ಒನ್ ಮೀಟರ್ಸು.
ಓಕೆ, ಇದೆಲ್ಲ ಏಯ್ಟಿ ಸೆಂಟಿಮೀಟರ್ ಅಂತೆ. ಇದರಲ್ಲೇ ನಿಮಗೆ ನಾ ಒನ್ ಮೀಟರು ಸಿಗುತ್ತೆ ಫುಲ್ಲು.
ಹಾಂ, ಇಲ್ಲಿ ನೋಡಿ, ಪಾಲಿಸ್ಟರ್ ಫಾಲ್ಸು.
ಇದು ಪಾಲಿಸ್ಟರ್ ಫಾಲ್ಸ್ ಇದೆ, ಫ್ಯಾಷನ್ ಲೇಡಿ.
ಪಾಲಿಸ್ಟರ್ ಫಾಲ್ಸ್. ಹ್ಞೂ ಹ್ಞೂ ಓಕೆ, ಒಂದು ಬಂಡಲಲ್ಲಿ ಎಷ್ಟಿರುತ್ತೆ?
ಅದು Twelve piece.
Twelve piece.
ಹಾಂ, ಡಜನ್ ಡಜನ್ ತಗೋಬೇಕು.
ಓಕೆ ಓಕೆ.
ಇದು ಪೂರ್ತಿ ಕಲರ್ಸ್ ಇದೆ,
ಅದರಲ್ಲಿ ಫುಲ್ ಕಲರ್ಸ್ ಇದೆ.
ಓ, ತುಂಬ ಕಲರ್ಸ್ ಇದೆ, ಸಿಕ್ಕಾಪಟ್ಟೆ ಕಲರ್ಸ್ ಇದೆ ನೋಡಿ.
ಟೂ ಹಂಡ್ರೆಡ್ ಕಲರ್ಸ್ ಇದೆ.
Two hundred colours. Lining ಆಗಲಿ, ಫಾಲ್ಸ್ ಆಗಲಿ, ಬ್ಲೌಸ್ ಪೀಸಸ್ ಆಗಲಿ, ಎಲ್ಲದರಲ್ಲೂ ಕಲರ್ಸ್ ಅವೈಲೇಬಲ್ ಇದೆ ಫ್ರೆಂಡ್ಸ್.
ಅದು cotton fall,
ಇದು cotton falls.
Cotton falls.
ರೇಖಾನ own brand.
Okay, ಇದರಲ್ಲೂ ಕೂಡ ಹನ್ನೆರಡು ಪೀಸ್ ಬರುತ್ತಾ?
ಹಾಂ, twelve piece, dozen to dozen.
Dozen to dozen. Okay.
ಇದು ಪೂರ್ತಿ ಕಲರ್ಸ್ ಇದೆ.
ಅದು ಫುಲ್ ಕಲರ್ಸ್ ಕಾಟನ್.
ಹ್ಞೂ ಇದರಲ್ಲೂ ಕೂಡ ತುಂಬ ಕಲರ್ಸ್ ಇದೆ.
ಹ್ಞೂ
ಓಕೆ, ಇದೆಲ್ಲ ಅದೇನೆ ಫುಲ್ಲು ಫಾಲೋ ಫ್ರೆಂಡ್ಸ್. ಯಾವ ಸ್ಯಾರಿಗೆ ಬೇಕೋ ಆ ಸ್ಯಾರಿಗೆ ನೀವು ಕಲರ್ಸ್ನ ತೊಗೊಂಡು ಹೋಗ್ಬೋದು. ಸೊ ಯಾರಾದರೂ ರೀಸೆಲರ್ಸ್ ಇದ್ದರೆ ಅಥವಾ ಟೈಲರಿಂಗ್ ಶಾಪ್ ಇಟ್ಟಿದ್ರೆ ಆರಾಮಾಗಿ ಹೋಲ್ಸೇಲ್ ಪ್ರೈಸಲ್ಲಿ ನೀವು ಐಟಮ್ಸ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಶಾಪಿಗೆ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂಥವ್ರಿಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ಫ್ರೆಂಡ್ಸ್. ಇದೆಲ್ಲ ಅದೇನೆ ಫುಲ್ಲು ಫಾಲ್ಸ್ ಎಲ್ಲ ಸರ್ ಇದೆಲ್ಲ.
ಅದು ಫುಲ್ ಫುಲ್ ಫಾಲ್ಸ್. ಇಲ್ಲಿ blouse pieces.
okay, Fancy blouse pieces ಇದು. ಓಕೆ,
ಭಾಳ ಕಡೆ ಇದು ಹ್ಞೂ
ಫ್ಯಾನ್ಸಿ ಬ್ಲೌಸ್ ಪೀಸಸ್ಸು. ಓಕೆ, ಒಂದು ಬಂಡಲಲ್ಲಿ ಎಷ್ಟು ಪೀಸ್ ಇರುತ್ತೆ sir?
ಅದರಲ್ಲಿ twenty piece, ten piece, but one meter cut ಅದು. ಹಾಂ, ಏಯ್ಟಿ ಸೆಂಟಿಮೀಟರ್ನ ಮಾಡಲ್ಲ, ಒನ್ ಮೀಟರ್.
ಒನ್ ಮೀಟರ್ ಇದ್ದೇ ಇರುತ್ತೆ.
ಅದರಲ್ಲಿ ಫುಲ್ ವೆರೈಟಿ ಸಿಗುತ್ತೆ, ಡಿಸೈನ್ ಬೇರೆ ಬೇರೆ ಸಿಗುತ್ತೆ.
ಒನ್ ಮೀಟರ್ ಇದ್ದೇ ಇರುತ್ತೆ. ಓಕೆ, ಒನ್ ಮೀಟರ್ ಇದ್ದೇ ಇರುತ್ತಂತೆ. ಕೆಲವೊಂದು ಬಂಡಲಲ್ಲಿ ಟೆನ್ ಪೀಸ್ ಬರುತ್ತೆ, ಕೆಲವೊಂದರಲ್ಲಿ ಟ್ವೆಂಟಿ ಪೀಸಸ್ ಬರುತ್ತಂತೆ. ಸೊ ಅದ್ರ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಕೆಲವೊಂದಕ್ಕೆ ಡಿಸೈನು ಓಕೆ ಪ್ಲೈನ್ ಇದೆ.
ಪ್ಲೇನ್ ಐಟಮ್ಸ್ ಅದು.
ಪೈಪಿಂಗ್ ಪೈಪಿಂಗ್ ಮಾಡೋಕ್ಕೆ ಬ್ಲೌಸ್ಗೆ.
ಓಕೆ, ಪೈಪಿಂಗ್ಗೆ.
ಅದು ಬಟರ್
ಹ್ಞೂ ಇದು
ಓಕೆ, ಚೆನ್ನಾಗಿದೆ.
ಅದು butter silk silk cloth, one meter ಕಟ್ಟು.
silk ಇದೆ, butter silk
ಒನ್ ಮೀಟರ್ ಕಟ್ಟು. ಕ್ಲಾತ್ ಯಾವುದಿದು?
silk.
Butter silk, twenty five piece packing.
Butter silk. Okay, twenty five pieces ಬರುತ್ತೆ ಒಂದು ಬಂಡಲಲ್ಲಿ. ಇದೆಲ್ಲ ಕಲರ್ಸ್ ಅದೇನೆ.
ಅದು ಅದು two by two blouse piece than.
Blouse piece pure cotton, blouse piece than ಬಟ್ಟೆ ಚೆನ್ನಾಗಿದೆ.
ಇದು pure cotton
ಹಾಂ,
two by two.
Two by two size ಇದೆ.
ಸಿಕ್ಸ್ಟೀನ್ ಮೀಟರ್ಸ್ ಬರುತ್ತೆ.
ಹದಿನಾರು ಮೀಟರ್ ಬರುತ್ತಂತೆ
ಇದು ಟಿಶ್ಯೂ ಪೈಪಿಂಗ್ಗೆ
ಟಿಶ್ಯೂ ಕ್ಲಾತ್.
ಪೈಪಿಂಗಿಗೆ.
ಪೈಪಿಂಗ್ಗೆ ಬ್ಲೌಸ್ಗೆ.
ಓಕೆ, ಆವಾಗಲೇ ತೋರಿಸಿದ್ದು ಒಂದೊಂದು ಮೀಟರ್ ಕಟ್ ಮಾಡಿ ಇಟ್ಟಿರುವಂಥದ್ದು.
ಅದರಲ್ಲಿ ಗೋಲ್ಡಲ್ಲಿ ಫುಲ್ ಕಲರ್.
ಹ್ಞೂ
ಅದು ಒನ್ ಮೀಟರ್, ಅದು ಥಾನ್.
ಇದು ಫುಲ್ಲು ಬಂಡಲ್ ಬರುತ್ತೆ.
ಬಂಡಲ್ ಬಂಡಲ್ ಇದೆ.
ಓಕೆ.
ಕಾಪರ್ ಶೇಡ್ಸ್ ಇದೆ, ಗೋಲ್ಡ್ ಇದೆ,
ಹ್ಞೂ ಹ್ಞೂ ಹ್ಞೂ
ಸಿಲ್ವರ್ ಕಲರ್ ಎಲ್ಲ ಬರುತ್ತೆ.
ಸಿಲ್ವರ್ ಕಲರ್ಸ್ ಇದೆ,
ಓಕೆ. ಓ, ಸಿಲ್ವರು ಕಾಪರ್ ಕಲರ್ ಎಲ್ಲ ಚೆನ್ನಾಗಿದೆ. ಅದೊಂದು ತೋರಿಸಿ ಸರ್. ಹ್ಞೂ ಹ್ಞೂ ನೋಡಿ, ಇದು ಕೂಡ ಅದೇನೆ.
ಕಾಪರ್ ಶೇಡ್ಸ್ ಇದೆ.
ಪೈಪಿಂಗಿಗೆಲ್ಲ ಯೂಸ್ ಮಾಡ್ಕೋಬೋದು. ಬೇಕಾದರೆ ಬ್ಲೌಸ್ ಕೂಡ ಹೊಲ್ಸ್ಕೋಬೋದು.
ಲೈಟ್ ಶೇಡ್ಸ್ ಬೇಕಾ?
ಬ್ಲೌಸ್ಗೆ ಮಾಡ್ಬೋದು, ಪೈಪಿಂಗಿಗೂ ಮಾಡ್ಬೋದು.
ಲೈಟ್ ಶೇಡ್ಸ್ ಇದೆ.
ಓಕೆ, ಲೈಟ್ ಶೇಡ್ಸ್ ಕೂಡ ಇದೆ. ಓಕೆ, ಸಿಲ್ಕ್ ಬಟ್ಟೆನಾ ಇದು?
ಇದು ಸಿಲ್ಕ್ ಇದೆ. ಹ್ಞೂ
ಬಟರ್ ಸಿಲ್ಕ್ ಅದು
ಓಕೆ,
ಬಟರ್ ಸಿಲ್ಕ್.
ಥಾನಲ್ಲಿ ಇದೆ.
ಸಿಲ್ಕ್ ಬಟ್ಟೆ ಇದು.
ಹ್ಞೂ
ಸೊ ಒಂದು ಬಂಡಲಲ್ಲಿ ಎಷ್ಟು ಮೀಟರ್ ಇರುತ್ತೆ sir?
Fourteen to
ಹದಿನಾಲ್ಕು
ಫೋರ್ಟೀನ್ ಫೋರ್ಟೀನ್ ಸಿಕ್ಸ್ಟೀನ್ ಈ ಥರ ಎಲ್ಲ ಬರುತ್ತಂತೆ.
ಸಿಕ್ಸ್ಟೀನು.
ಇದೆಲ್ಲ ಅದೇ.
ಕಲರ್ಸ್ ಇದೆ.
ಕಲರ್ಸ್ ಅಂತೂ ತುಂಬ ಇದೆ.
ಹ್ಞೂ ಕಲರ್ಸ್ ಎಲ್ಲ
ನೂರ ಐವತ್ತು ಕಲರ್ಸ್ ಇದೆ.
ನೂರೈವತ್ತು ಕಲರ್.
ಹಾಂ,
ಓಕೆ ಸರ್, ಸಿಸರ್ಸು ಈ ಒಂದೊಂದು ಪ್ಯಾಕೆಟ್ ಎಷ್ಟಾಗ್ಬೋದು ಸರ್?
ನೋಡಿ, ಇದು ಕಟರ್ ಇದೆ, ಕಟರ್ಸ್ ಕಟರ್ ಇದೆ, ಕಟರ್ ಟ್ರಿಮ್ಮರ್.
ಕಟರ್, ಟ್ರಿಮ್ಮರು.
ಟ್ರಿಮರ್
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಾಗ್ಬೋದು ಸರ್?
ಇದು
ಇದಕ್ಕಿಂತ ಸ್ಮಾಲ್ ಬರುತ್ತಲ್ಲ?
ಅದು hundred rupees starting sheet.
Okay, one sheet hundred ರುಪೀಸಿಂದ ಶುರು ಆಗುತ್ತೆ. ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಸಿಸರ್ಸ್ ಸಿಗ್ತಾ ಹೋಗುತ್ತೆ.
ಈ ಥರ ಏಕ್
Trimmers, scales, so A to Z tailoring materials ಏನು ಬೇಕು ಪ್ರತಿಯೊಂದು ಸಿಗುತ್ತೆ. ಇದೇನು ಸರ್ ಇದು?
ಅದು ದಾರ.
ಕಟ್ಟಿಂಗ್ ಮಾಡೋದಾ?
ಹ್ಞೂ
ಓಕೆ, ಇದೆಲ್ಲ ನೀಡಲ್ಸು.
ನೀಡಲ್ ಸೆಟ್ ಅದು.
ಓಕೆ, ಟೇಪ್ಸ್ ಕೂಡ ಸಿಗುತ್ತೆ.
ಇಲ್ಲಿ ಮಸ್ ಹಾಂ, ಟ್ಯಾಪ್ಸ್
ಮೆಜರಿಂಗ್ ಟೇಪು, ನೀಡಲ್ಸ್, ಮೆಷಿನ್ ನೀಡಲ್ಸಾ?
ಇದು ಮಷಿನ್ ನೀಡಲ್ಸ್ ಇದೆ.
ಬೋಲ್ में खाली इस बताओ, खाली बोल खाली ये needles,
ಓಕೆ, ಮೆಷಿನ್ needles ಕೂಡ ನಿಮಗೆ ಯಾವ್ಯಾವ ಥರ ಮಿಷಿನ್ಗೆ ಬೇಕು ಸೈಜಸ್ಸು ತೊಗೋಬೋದು, ಎಲ್ಲ ಸಿಗುತ್ತೆ.
ದೊಡ್ಡ ಮಷಿನ್, ಚಿಕ್ಕ ಮಷಿನ್, Overlock machine.
Okay,
golden needle, hemming needles,
ಇದು ಎಮ್ಮಿಂಗ್ needles ಇದೆ.
hemming needles.
ಹ್ಞೂ
Okay, so A to Z bobbin, bobbin case ಪ್ರತಿಯೊಂದು ಸಿಗುತ್ತೆ.
hooks, ಹಾಂ, bobbin, bobbin case, blouse hooks, press buttons, pant
hooks ಇದೆ,
Okay
pant hooks, skirt hooks,
hooks, skirt hooks, needle set.
okay,
mark wheel ಇದೆ, ಬಾಬಿನ್ ಬಾಬಿನ್ ಕೇಸ್ ಇದೆ.
bobbin cases.
ಹ್ಞೂ com
Okay, so ಇದೆಲ್ಲ ಒಂದು ಬಾಕ್ಸೇ ತೊಗೋಬೇಕು.
ಹಾಂ, ಬಾಕ್ಸ್ ಟು ಬಾಕ್ಸ್.
ಬಾಕ್ಸ್.
ಓಕೆ, ಈ ಥರದ್ದೆಲ್ಲ ಸ್ಟಾರ್ಟಿಂಗ್ ಯಾವ price sir?
Starting ಅದು twenty rupees.
Fifteen rupees, twenty ರುಪೀಸಿಂದ.
Bobbin ಅಂದರೆ ಟೂ ರುಪೀಸ್ ಸ್ಟಾರ್ಟಿಂಗು.
ಓಕೆ
ಅದು ಅಂದರೆ twenty rupees starting case.
okay
ಇದು ಕಾಂಪ್ಯಾಕ್ಟ್ ಇದೆ, needle compact
Needle compact full set.
okay full set mix needles ಬರುತ್ತೆ ಅದರಲ್ಲಿ ಸೈಜ್ ವೈಸು.
ಎಲ್ಲ ಮಿಕ್ಸ್ ಸೆಟ್, ಎಲ್ಲ ಸೈಜ್ ಬರುತ್ತೆ. ಹ್ಞೂ ಹ್ಞೂ ರಿಪ್ಪರ್ ಇದೆ, ದಾರ ಓಪನ್ ಮಾಡೋಕ್ಕೆ.
ಓಕೆ. ಹ್ಞೂ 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 ಓಕೆ, ದಾರ ಕಟ್ ಮಾಡೋದಕ್ಕೆ.
ಓಪನರ್, ದಾರ ಓಪನರ್ ಆ್ಯಂಡ್ ಕಟ್ ಮಾಡೋದು ಎರಡು ಇದೆ.
ಓಕೆ, ಓಪನ್ ಮಾಡೋದಕ್ಕೆ ಕಟ್ ಮಾಡೋದಕ್ಕಂತ ಇದು ಚೆನ್ನಾಗಿದೆ. ತುಂಬ ವೆರೈಟೀಸ್ ಇದೆ. ಸೊ ಟೈಲರಿಂಗ್ ಮೆಟೀರಿಯಲ್ಸಲ್ಲಿ ಸೊ ಟೋಟಲ್ ಆಗಿ A to Z item ಸಿಗುತ್ತೆ.
ದಾರ. ಇದು ನೋಡಿ, ಹುಕ್ಸ್ ಇದೆ,
ಹುಕ್ಸು
ಬ್ಲೌಸ್ ಹುಕ್ಸು.
ಮೂರು ವೆರೈಟಿ ಇದೆ.
ಹುಕ್ಸು, ಬಟನ್ಸು ಇದೆಲ್ಲ ಅದೇನಾ ಸರ್?
ಹಾಂ, ಎಲ್ಲ ಬ್ಲೌಸ್ ಹುಕ್ಸ್ ಅದು.
ಬ್ಲೌಸ್ ಹುಕ್ಸ್ ಇದೆ. ಇದು
ಹಾಂ,
ಬ್ಲೌಸ್ ಹುಕ್ಸು ಇದೆಲ್ಲ ಅದೇ.
press button,
ಓಕೆ,
ಡೈಮಂಡ್, ಡಾಲರ್, ಮೀನಾ, action, press button.
ಹ್ಞೂ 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 ಇದೆಲ್ಲ sir press button.
Press button,
ಹ್ಞೂ triple nine ಇದೆ, ಜ್ಯೋತಿ ಇದೆ, ಟಿ ಟು ಇದೆ.
Okay okay, ಕೆಲವೊಂದು ಕಂಪ್ನಿ ಬೇರೆ ಬೇರೆ ಇದೆ.
Jyothi D two A G.
ಓಕೆ, ಇದೆಲ್ಲ ಇದೆಲ್ಲ ಥ್ರೆಡ್ಸ್ಗಳು, ಥ್ರೆಡ್ ಬಾಕ್ಸಸ್ಗಳು.
ಅದು ಫುಲ್ ಥ್ರೆಡ್ಸು. ಹಾಂ
ಹ್ಞೂ
ಸೊ ಒಂದು ಓಪನ್ ಇದೆಯಾ ಸರ್? ಥ್ರೆಡ್ಸ್ಗಳು. ಓಕೆ, ಚೆನ್ನಾಗಿದೆ.
ನೋಡ್ಕೊಳ್ಳ ಬರ್ತದೆ.
ಇದರಲ್ಲಿ ಚಿಕ್ಕ ಬಾಕ್ಸು ಸಿಗುತ್ತೆ, ದೊಡ್ಡ ಬಾಕ್ಸು ಸಿಗುತ್ತೆ.
ಹಾಂ, twenty five piece box, one colour box.
Machine oil
ಹ್ಞೂ
ಹಾಂ, machine oil bottle packet one litre, half litres ಎಲ್ಲ ಸಿಗುತ್ತೆ.
one litre half litre ಎಲ್ಲ ಸಿಗುತ್ತೆ ಮಿಷಿನ್ ಆಯಿಲಲ್ಲಿ.
ವೆಲ್ಕ್ರೋ,
ವೆಲ್ ಗ್ರೋತ್ ಕೊಡಿ ಸರ್.
ವೆಲ್ ಕ್ರಾಸ್ ಇದೆ.
ಅದು ವೈಟು ಬ್ಲ್ಯಾಕ್ ಸಿಗುತ್ತಾ ವೆಲ್ ಗ್ರೋನಲ್ಲಿ?
ವೈಟ್, ಬ್ಲ್ಯಾಕ್.
ಹ್ಞೂ
ಓಕೆ,
ಇದು ಮೆಜರ್ಮೆಂಟ್ ಟ್ಯಾಪ್ ಇದೆ.
ಅದು ಎಲ್ಲ ಟ್ಯಾಪ್ ಇದೆ.
ಮೆಜರ್ಮೆಂಟ್ ಟೇಪ್ಸ್. ಓಕೆ, ನೋಡಿ ಈ ಥರ ಬರುತ್ತೆ. ಸೊ ಪ್ಯಾಕೆಟ್ ವೈಸು ತೊಗೋಬೋದು, ಬಾಕ್ಸ್ ಟು ಬಾಕ್ಸು ತೊಗೋಬೋದು.
ಬಾಕ್ಸಲ್ಲಿ ಬಾಕ್ಸ್ ಇದೆ.
ಹ್ಞೂ
ಸೊ ಈ ಥರನೂ ಕೂಡ ತೊಗೋಬೋದು. ಇದರಲ್ಲೂ ಕೂಡ ಒಂದು ಶೀಟಲ್ಲಿ ಹನ್ನೆರಡು ಪೀಸ್ ಬರುತ್ತೆ.
ಎರಡು ಪಿನ್ ಇದೆ,
ಏರ್ ಪಿನ್ಸಾ?
ಗುಂಡ್ ಪಿನ್
ಗುಂಡು ಪಿನ್ನು.
ಗುನ್ ಪಿನ್.
ಓಕೆ, ಗುಂಡು ಪಿನ್.
ಇದು ಮೂಲ್ ಬಟನ್ಸ್,
ಬಟನ್ಸ್ ಇದೆ. ಬಾಲ್ ಬಟನ್ಸ್ ಅಲ್ಲಿ ಇದೆ, ಪ್ಲೇನ್ ಬಟನ್ ಇದೆ.
ಓಕೆ, ಬಟನ್ಸ್ಗಳು. ಸೊ ಡ್ರೆಸ್ಸಿಗೆಲ್ಲ ಹಾಕೋದಕ್ಕೆ ಬೇರೆ ಬೇರೆ ಕಲರ್ಸ್ ಕೂಡ ಸಿಗುತ್ತಂತೆ.
ಕಲರ್ ಬರ್ತದೆ.
ಇಲ್ಲೆಲ್ಲ ತುಂಬ ಕಲರ್ಸ್ ಇದೆ ನೋಡಿ. ಇದೆಲ್ಲ ಅದೇನೆ. ಮಾರ್ಕಿಂಗ್ ಚಾಕಾ?
Marking chalk, normal normal chalk, white chalk.
Marking chalk.
ಇದು ವೈಟ್,
ಹ್ಞೂ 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 white chalk.
ಹ್ಞೂ pencil ಬೇಕಾ?
Okay, pencil.
ಪೆನ್ಸಿಲ್ ಇದೆ, Mark pencil,
Okay, bottom
ಇದು ಬಾಟಮ್ ರೋಲ್ ಇದೆ.
canvas roll ಎಲ್ಲ ಇದೆ.
ಕ್ಯಾನ್ವಸ್ಸಾ? ಕ್ಯಾನ್ವಸ್ಸು. ಓಕೆ,
ಇದು ಎಲಾಸ್ಟಿಕ್ ಇದೆ.
ಎಲಾಸ್ಟಿಕಾ ಇದು?
ಹ್ಞೂ ಎಲ್ಲ ಸೈಜ್
ಓಕೆ, ಎಲಾಸ್ಟಿಕ್ಕು.
ಅದರಲ್ಲಿ ಫುಲ್ ಸೈಜ್ ಸಿಗುತ್ತೆ, ಕಾಲು ಇಂಚಿಂದ ಎರಡು ಇಂಚ್ ಸಿಗುತ್ತೆ.
ಓಕೆ, ಕಾಲು ಇಂಚಿಂದ ಎರಡು ಇಂಚ್ವರೆಗೂ ಸಿಗುತ್ತೆ. ಓಕೆ, ಇದೆಲ್ಲ ಅದೇನೆ ಎಲಾಸ್ಟಿಕ್.
ಹಾಂ ಎಲಾಸ್ಟಿಕ್ ಇದೆ.
ಈ ಥರ ರೋಲ್ ಟು ರೋಲ್ ತೊಗೋಬೋದು, ಪ್ಯಾಕೆಟು ತೊಗೋಬೋದು.
ಹ್ಞೂ
ಇದು ಮಷಿನ್ ಬೆಲ್ಟ್ ಇದೆ.
ಮಷಿನ್ ಬೆಲ್ಟ್ ಇದೆ.
ಮಿಷಿನ್ ಬೆಲ್ಟಾ?
Hello
Okay, machine belt. So ಇದು ಬೇರೆ ಬೇರೆ ಮಿಷಿನ್ಗೆ ಬೇರೆ ಬೇರೆ ಬರುತ್ತಾ?
hello,
ಎಲ್ಲದಕ್ಕೂ ಸೇಮ್ ಒಂದೇ ಬರುತ್ತಾ?
ಹಾಂ ಹೇಳಿ.
ಒಂದೇ ಥರ. ಓಕೆ, ಜಿಪ್ಪು.
ಹಲೋ,
ಇದರಲ್ಲಿ ಲಾಂಗು ಶಾರ್ಟ್ ಎಲ್ಲ ಸಿಗುತ್ತೆ, ಚಿಕ್ಕದು ದೊಡ್ಡದು.
ಎಲ್ಲ ಸಿಗುತ್ತೆ. ಪೆನ್ಸಿಲ್, ನಾರ್ಮಲ್
ಹಾಂ ಹೇಳಿ.
ಹ್ಞೂ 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 ನಾರ್ಮಲ್ ಚಿಕ್ಕದು ಕೂಡ ಸಿಗುತ್ತೆ.
ಹಾಂ ನೋಡ್ತೀನಿ.
ಹದಿನಾರು ಎಂಟು.
ನೋಡಿ, ಇದು ಚಿಕ್ಕದು. ಸೊ ಆವಾಗಲೇ ತೋರಿಸಿದ್ದು ದೊಡ್ಡದು ಫ್ರೆಂಡ್ಸ್, ಇದು ಚಿಕ್ಕದು. ಫ್ರಾಕ್ಸ್ಗೆಲ್ಲ ಯೂಸ್ ಮಾಡ್ಕೋಬೋದು, ಮಕ್ಕಳ ಬಟ್ಟೆಗೆಲ್ಲ, ಬ್ಲೌಸ್ ಪೀಸ್ಗೆ ಡಿಸೈನ್ ಮಾಡೋದಕ್ಕೆ.
ಬ್ಲೌಸ್ ಪೀಸ್ ಇದೆ ಡಿಸೈನ್.
ಓಕೆ,
ಜೀನ್ಸ್ ಬಟನ್,
ಜೀನ್ಸ್ಗೆ ಬಟನ್ಸಾ? ಓಕೆ, ಜೀನ್ಸ್ ಬಟನ್ಸ್ ಕೂಡ ಇದೆ ನೋಡಿ. ಸೊ A to Z ನಿಮಗೆ ಟೈಲರಿಂಗ್ ಐಟಮ್ಸ್ ಏನು ಬೇಕು ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಬಟನ್ಸಿಂದ ಹಿಡಿದು ಹುಕ್ಸು, ಸೂಜಿ, ದಾರ, ಏನಂತಾರೆ ಇದನ್ನು?
ನಾಡ ದಾರ ಇದೆ, ನಾಡ
ನಾಡ.
ನಾಳೆ.
ಓಕೆ, ಸೊ ಅದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ?
ಹಾಂ, ರೌಂಡ್ ಆ್ಯಂಡ್ ಫ್ಲಾಟ್ ಸಿಗುತ್ತೆ, ಸೀಟ್ ಸಿಗುತ್ತೆ.
ರೌಂಡ್ ಪ್ಲೇ ಬೋನಿಂಗ್ ಇದೆ.
ಓಕೆ, ಏನದು ಸರ್ ಇದು?
ಬೋನಿಂಗ್
ಬೋನಿಂಗ್ ಗೌನ್ಗೆ ಯೂಸ್ ಆಗುತ್ತೆ.
ಬೋನಿಂಗ್.
ಗೌನ್ಗೆ ಯೂಸ್ ಮಾಡೋಕ್ಕೆ
ಹಾಂ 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 ಓಕೆ.
ಬಟನ್ ಮಾಡೋಕ್ಕೆ ಮಷಿನ್.
ಮೆಷಿನ್ ಇದು?
ಬೋಲ್ ಬಟನ್ ಮಾಡೋದು, ಬಟನ್ ರೆಡಿ ಮಾಡೋದು ಮಷೀನು.
ಬಟನ್ ರೆಡಿ ಮಾಡೋ ಮೆಷಿನು. ಓಕೆ,
ಹ್ಞೂ ಇದು ಬಟನ್ಸ್ ಇದೆ, ಮೂರು ಬಟನ್ಸ್.
ಇದೆಲ್ಲ ಬಟನ್ಸ್ಗಳೇನಾ?
ಓಪನ್ ಬಾಕ್ಸ್ ಬತಾएंगे.
ಓಕೆ, ಹ್ಞೂ, ಈ ಥರ ಬಟನ್ಸ್ಗಳು. ಓಕೆ, ಸ್ಯಾಂಪಲ್ಗೆ ಸಿಂಗ್ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ ಫ್ರೆಂಡ್ಸ್.
ಇದು
ಈ ವಿಡಿಯೋದಲ್ಲಿ ಎಲ್ಲ ತೋರಿಸೋದಕ್ಕಾಗೋದಿಲ್ಲ.
ಜಿಗ್ಜಾಗ್ ಮಾಡೋದು ದಾರ ಇದೆ.
ಇದು ಡಿಸೈನ್ ಇರೋದಾ?
ಜಿಗ್ಜಾಗ್ ಮಾಡೋದು ದಾರ ಅದು.
ದಾರನಾ? ಓಕೆ, ಜಿಗ್ಜಾಗ್ ದಾರಗಳಂತೆ.
ದಾರ, ಜಿಗ್ಜಾಗ್ ದಾರ.
ಓಕೆ, ಜಿಗ್ಜಾಗ್ ದಾರ. ಓಕೆ, ಎರಡು ಕ್ವಾಲಿಟಿ, ಕಮ್ಮಿದು ಮತ್ತು ಜಾಸ್ತಿ ರೇಟಿಂದು.
ಎರಡು ಕ್ವಾಲಿಟಿ ಬರುತ್ತೆ, ಕಮ್ಮಿ ರೇಟು, ಜಾಸ್ತಿ ರೇಟು.
ಓಕೆ,
ಮತ್ತು ಪೈಪಿಂಗ್ ದಾರ ಇದೆ, ಓವರ್ಲಾಕ್ ದಾರ ಇದೆ.
ಪೈಪಿಂಗ್ ದಾರ ಇದೆ,
ಅದೆಲ್ಲ ಪೈಪಿಂಗ್ ದಾರನಾ?
ಹಾಂ, ಪೈಪಿಂಗ್ ದಾರ, ಓವರ್ಲಾಕ್ ದಾರ.
ಓವರ್ಲಾಕ್ ದಾರ.
ಓಕೆ, ಓವರ್ಲಾಕ್ ಇದು.
ಹಾಂ, ಪೈಪಿಂಗ್ ಓಪನ್ ಮಾಡಿ.
ಓಕೆ, ಓವರ್ಲಾಕ್ ದಾರ. ಸೊ ಆರು ಪೀಸ್ ಬರುತ್ತೆ. ಪೈಪಿಂಗ್ ದಾರ ನೋಡಿ, ಈ ಥರ ರೋಲ್ ಬರುತ್ತೆ ಉಂಡೆ ಉಂಡೆ. ಓಕೆ, ಇದು ಫುಲ್ಲು ಲಾಂಗ್ ಇರೋದಾ ಜಿಪ್ ಇದು?
ಹಾಂ, ಹದಿನಾರು ಇಂಚು.
ಹದಿನಾರು ಇಂಚ್ ಬರುವಂಥ ಜಿಪ್ಸು.
ಹಾಂ, ಹುಕ್ಸ್ ಪಟ್ಟಿ ಇದೆ, ಸ್ಕೇಲ್ಸ್ ಇದೆ.
ಓಕೆ, ಹುಕ್ಸ್ ಪಟ್ಟಿ, ಹುಕ್ಸ್ ಪಟ್ಟಿ ತೋರಿಸಿ ಸರ್.
ಇದು ಉಕ್ಸ್ಪೇಟೆ ಇದೆ.
ಹುಕ್ಸ್ ಪಟ್ಟಿ ಇದ್ರಲ್ಲಿ ಕಲರ್ಸ್ ಕೂಡ ಸಿಗುತ್ತಾ?
ಹಾಂ, white black gold.
Okay, white, black, gold.
ಹಾಂ, can can net ಇದೆ, white black gold.
Okay, scales ಕೂಡ ಇದೆ ನೋಡಿ. Can ಕ್ಯಾನಾ?
ಹ್ಞೂ, white gold Black.
ಹಾಂ, white black gold.
White, gold, black.
ಹಾಂ, ರೆಡಿ ಪೆಟಿಕೋಟ್ ಇದೆ.
Okay, ಅದೆಲ್ಲ ಅದೇನೆ.
ಇದು ರೆಡಿ ಪೆಟಿಕೋಟ್.
ರೆಡಿ ಪೆಟಿಕೋಟ್ ಕೂಡ ಸಿಗುತ್ತೆ. ಓಕೆ
ಇದು ಪಾಪ್ಲಿನ್,
ನಿಮ್ಮ ಪೆಟಿಕೋಟ್ ಬಟ್ಟೆನೂ ಸಿಕ್ಕತ್ತೆ.
ಓಕೆ, ಏನಿದು?
ಪಾಪ್ಲಿನ್
ಪೆಟಿಕೋಟ್ ಬಟ್ಟೆ, ಪಾಪ್ಲಿನ್ ಕ್ಲಾತ್
ಪಾಪ್ಲಿನ್ ಬಟ್ಟೆ. ಏನಕ್ಕೆ ಯೂಸ್ ಆಗುತ್ತೆ ಸರ್?
ಪೆಟಿಕೋಟ್.
ಪೆಟಿಕೋಟ್ ಮಾಡೋದು.
ಪೆಟಿಕೋಟ್. ಓಕೆ ಓಕೆ, ಹೊಲ್ಸ್ಕೊಳ್ಳೋದಕ್ಕೆ. ಹ್ಞೂ ಸರ್, ಪೆಟಿಕೋಟ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ಒಂದೇ ಇರೋದಾ?
ಅದರಲ್ಲಿ ಒಂದೇ ಐಟಮ್ಸ್ ಇದೆ ಮ್ಯಾಮ್, ಕ್ವಾಲಿಟಿದು ಇದೆ, ಕ್ವಾಲಿಟಿ.
ಓಕೆ ಓಕೆ, ಎಲ್ಲ ಕ್ವಾಲಿಟಿ ಇರೋವಂಥದ್ದೇ ಪೆಟಿಕೋಟ್ಸು.
ಕಲರ್ಸ್ ಬರುತ್ತೆ,
ಇದು ಪೆಟಿಕೋಟ್ಸ್ ಎಲ್ಲ ನೀವು ಸಿಂಗಲ್ ಕೊಡ್ತೀರಾ ಇಲ್ಲ ಅದು ಬಂಡಲೇ ಬಂಡಲ್ ತೊಗೋಬೇಕಾ ಸರ್?
ಹಾಂ, ಅದು ಕೊಡ್ತೀನಿ ಸಿಂಗಲ್.
ಸಿಂಗಲ್ ಕೊಡ್ತೀರಾ? ಓಕೆ, ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ಸೊ ಸಿಂಗ್ ಸಿಂಗಲ್ ಕೊಡ್ತಾರಂತೆ ಪೆಟಿಕೋಟ್ಸ್ ಎಲ್ಲ. ಕೆಲವೊಂದು ಐಟಮ್ ಮಾತ್ರ ನಿಮಗೆ ಸಿಂಗ್ ಸಿಂಗಲ್ ಸಿಗುತ್ತೆ ಫ್ರೆಂಡ್ಸ್, ಎಲ್ಲದೂ ಸಿಗೋದಿಲ್ಲ.
ಕ್ಯಾನ್ವಾಸ್ ಇದೆ,
ಓಕೆ, ಏನಿದು?
ಕನ್ವರ್ಸ್ ಇದೆ, ಪೇಪರ್ ಕನ್ವರ್ಸ್.
ನೆಕ್ ಕ್ಯಾನ್ವಾಸು.
ನೆಕ್ can ಮಾಡಿಸೋದು. ಓಕೆ, ಇದೆಲ್ಲ ಏನು?
ಅದು ಎಲ್ಲ can can ಪಟ್ಟಿ, ಗೌನ್ಗೆ ಯೂಸ್ ಆಗುತ್ತೆ ಅದು.
can can ಪಟ್ಟಿ. ಓಕೆ, can can ಪಟ್ಟಿ ಅಂತೆ.
ಹಾಂ, ಸೀಜರ್ಸ್ ಇದೆ.
ಸಿಜರ್ಸ್ ಇದೆ.
ಓಕೆ, ಅದರಲ್ಲಿ ಸೈಜ್ ಸಿಗುತ್ತಲ್ಲ ಸರ್ ಇದರಲ್ಲಿ?
ಹಾಂ, ಸೈಜಸ್ ಸಿಗುತ್ತೆ, ಒನ್ ಇಂಚಿನ ನಾಲ್ಕು ಇಂಚು.
Okay okay, scissor. Okay, ಪ್ರೀಮಿಯಂ ಕ್ವಾಲಿಟಿ ಇರೋದು ಚೆನ್ನಾಗಿದೆ.
ಅದರಲ್ಲಿ ಇನ್ನೂ ಸೈಜಸ್ ಸಿಗುತ್ತೆ nine ten eleven twelve ಸೈಜಸ್ ಇದೆ.
okay, ಇದರಲ್ಲೂ ಸೈಜಸ್ ಇದೆ. ಓಕೆ ಓಕೆ, ಕಪ್ಸ್ ಕೂಡ ಸಿಗುತ್ತೆ.
ಬ್ಲ್ಯಾಕ್ಸ್ ಇದು.
ಓಕೆ, ಬೇರೆ ಬೇರೆ ಕಲರ್ ಸಿಗುತ್ತಾ? ಯಾ ಏನು ಸರ್ ಇದು?
ಹಾಂ, ವೈಟ್ ಬ್ಲ್ಯಾಕ್ ಗೋಲ್ಡು.
ವೈಟು, ಬ್ಲ್ಯಾಕು, ಗೋಲ್ಡ್ ಮೂರು ಕಲರ್ ಸಿಗುತ್ತೆ.
ಗೋಲ್ಡ್
ಓಕೆ
ಆ ಥರ ವೆಸ್ಟರ್ನ್ ಬೇಕಾ? ವೆಸ್ಟರ್ನ್ ಇದೆ.
ವೆಸ್ಟರ್ನ್ ಕಪ್ಸ್ ಇದೆ.
ಓಕೆ, ಹ್ಞೂ ಹ್ಞೂ ಈ ಥರ ಕೂಡ ಸಿಗುತ್ತಾ? ಓಕೆ.